ಅಂದಿದ ತಕ್ಷಣವೇ ಹೆಣ್ಮಕ್ಳಿಗೆ ತುಂಬಾ ಖುಷಿಯಾದ ವಿಚಾರ ಅಂತಲೇ ಹೇಳ್ಬೋದು. ಮತ್ತು ಆ ಪಾಪು ಬಗ್ಗೆ ಕನಸಿರುತ್ತೆ, ಮತ್ತು ಹೆರಿಗೆ ಹೇಗಪ್ಪ ಆಗುತ್ತೆ ಅನ್ನೋ ಆಲೋಚನೆ ಬೇರೆ ಇರುತ್ತೆ. ಮತ್ತು ಅವ್ರಿಗೆ ಏನೇನು ಬೇಕೋ ಎಲ್ಲ ತಿನ್ನೋದಲ್ಲ, ಅದ್ರ ಜೊತೆಯಲ್ಲಿ ಹೊಟ್ಟೆಲಿರೋ ಪಾಪು ಬಗ್ಗೆನೂ ಯೋಚನೆ ಮಾಡಿ, ಅದಕ್ಕೆಲ್ಲ ಏನೆಲ್ಲ ಇಂಪಾರ್ಟೆಂಟ್. ಎಲ್ಲರಿಗೂ ನಮಸ್ತೆ, welcome back to my YouTube channel. So ಎಲ್ಲರೂ ತಮ್ಮನೇಲಿ ನೋಡೇ ಇದ್ದೀರಾ ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಹೌದು, ಇವತ್ತು ನಾನು ಮಾಡ್ತಿರೋ ವಿಡಿಯೋ ಪ್ರೆಗ್ನೆನ್ಸಿ ವುಮೆನ್ ಯಾವೆಲ್ಲ ಫುಡ್ ಐಟಮ್ಸ್ ತಿನ್ನಬಾರ್ದು, ಯಾವ್ದು ಐಟಮ್ಸಿಂದ ದೂರ ಇರಬೇಕು ಅನ್ನೋದೊಂದು ನಾನು ಲಿಸ್ಟ್ ನಿಮಗೆ ಕೊಡ್ತಾ ಇದ್ದೀನಿ. ಸೊ ಪ್ರೆಗ್ನೆನ್ಸಿ ಅಂದಿದ ತಕ್ಷಣವೇ ಹೆಣ್ಮಕ್ಳಿಗೆ ತುಂಬಾ ಖುಷಿಯಾದ ವಿಚಾರ ಅಂತಲೇ ಹೇಳ್ಬೋದು. ಮತ್ತು ಆ ಪಾಪು ಬಗ್ಗೆ ಕನಸಿರುತ್ತೆ, ಮತ್ತು ಹೆರಿಗೆ ಹೇಗಪ್ಪ ಆಗುತ್ತೆ ಅನ್ನೋ ಆಲೋಚನೆ ಬೇರೆ ಇರುತ್ತೆ. ಮತ್ತು ಅವ್ರಿಗೆ ಏನೇನು ಬೇಕೋ ಎಲ್ಲ ತಿನ್ನೋದಲ್ಲ, ಅದ್ರ ಜೊತೆಯಲ್ಲಿ ಹೊಟ್ಟೆಲಿರೋ ಪಾಪು ಬಗ್ಗೆನೂ ಯೋಚನೆ ಮಾಡಿ, ಅದಕ್ಕೆಲ್ಲ ಏನೆಲ್ಲ ಇಂಪಾರ್ಟೆಂಟ್ ಇದೆ ಅಂದರೆ ಯಾವ ಥರ ಫುಡ್ ಐಟಮ್ಸ್ ಅದು ತಿಂದರೆ ಒಳ್ಳೆಯದು ಪಾಪುಗೆ ಅನ್ನೋದೊಂದು ತಲೆಯಲ್ಲಿ ನಾವು ಇಟ್ಕೊಂಡು ತಿನ್ನಬೇಕಾಗುತ್ತೆ. ಸೊ ಮೊದಲಿಗೆ ಬಂದು ಪಪಾಯ. ಪಪಾಯ ಅನ್ನೋದು ತಿನ್ನಲೇಬಾರ್ದು. ಅದರಲ್ಲಿ ಕಾಯಿ ಪಪಾಯ ಅನ್ನೋದಂತೂ ಅದು ಆದಷ್ಟು ಪಪಾಯ ಕಾಯಿ ಆಗಿರಲಿ ಹಣ್ಣೇ ಆಗಿರಲಿ, ಆದಷ್ಟು ಪಪಾಯಿಂದ ದೂರ ಇದ್ದರೆ ನಾವು ತುಂಬಾ ಒಳ್ಳೆಯದು. ಡೆಲಿವರಿ ಆದಮೇಲೆ ಪಪಾಯ ತಿನ್ನಿ, ತೊಂದರೆ ಇಲ್ಲ, ಬಟ್ ಅವಾಗ ಒಳ್ಳೆಯದು. ಬಟ್ ಮುಂಚೆ ಪಪಾಯ miscarriage ಆಗೋದಂತೂ ತುಂಬಾ ಚಾನ್ಸಸ್ ಇದೆ ಆ ಪಪಾಯ ತಿನ್ನೋದ್ರಿಂದ. ಸೊ ಅದರಿಂದ ದೂರ ಇರಿ. ಸೆಕೆಂಡ್ಲಿ ಬಂದು ಪೈನಾಪಲ್. ಪೈನಾಪಲ್ ಬ್ರೊಮಿಲಿನ್ ಅನ್ನೋದೊಂದು ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಪೈನಾಪಲ್ ಸಹ ಈಟ್ ಜಾಸ್ತಿ ಆಗೋದ್ರಿಂದ ಸೊ ಬ್ಲೀಡಿಂಗ್ ಆಗೋಗುತ್ತೆ. ಸೊ ಬ್ಲೀಡಿಂಗ್ ಆದರೆ miscarriage ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಪಾಪುಗೂ ತೊಂದರೆ ಆಗುತ್ತೆ. ಸೊ ಅದರಿಂದ ಪೈನಾಪಲು ಸಹ ತಿನ್ನೋದು ಕಡಿಮೆ ಮಾಡಿ, ಜಾಸ್ತಿ ತಿನ್ನೋಕ್ಕೆ ಹೋಗಬೇಡಿ. ಜಾಸ್ತಿ ಎಲ್ಲ ತಿನ್ನದೇ ಇದ್ದರೆ ತುಂಬಾ ಒಳ್ಳೇದಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ದ್ರಾಕ್ಷಿನೂ ಅಷ್ಟೇ, ಕಪ್ಪು ದ್ರಾಕ್ಷಿ, ಗ್ರೀನ್ ದ್ರಾಕ್ಷಿ, ಯಾವ ದ್ರಾಕ್ಷಿ ಆದರೂ ತಿನ್ನೋಕ್ಕೆ ಹೋಗಬೇಡಿ. ಅದನ್ನು ಸಹ miscarriage ಆಗೋ ಚಾನ್ಸಸ್ ಹೆವಿ ಇರುತ್ತೆ. ಸೊ ದ್ರಾಕ್ಷಿ ತಿನ್ನಬಾರ್ದು. ಮತ್ತು ಮೀನು ಒಳ್ಳೇದಲ್ವ ಮ್ಯಾಮ್, ನೀವೇನು ಮೀನು ತಿನ್ನಬಾರ್ದು ಅಂತ ಹೇಳ್ತಾ ಇದ್ದೀರಾ ಅಂತ ಕೇಳ್ಬೋದು. ಸೊ ಮೀನು ಒಳ್ಳೆಯದು, ಆದರೆ ಅದರಲ್ಲೊಂದು ಸೆಲೆಕ್ಟಿವ್ ಫಿಶಸ್ ಅಂತ ಇದೆ. ಸೊ ಈ ಕೆರೆ ಮೀನು, ನದಿ ಮೀನು ಅಂಥದ್ದು ತಿನ್ಬೋದು. ಈ ಜಾಸ್ತಿ ದೊಡ್ಡ ದೊಡ್ಡದಾಗಿ ಮೀನು ತಿನ್ನೋದ್ರಿಂದ ಅದರಲ್ಲೆಲ್ಲ ಈಟ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಸೊ ನಮಗದು miscarriage ಆಗೋ ಚಾನ್ಸಸ್ ತುಂಬಾ ಇದೆ, ಪಾಪುಗೆ ತೊಂದರೆ ಆಗೋ ಚಾನ್ಸಸ್ ಇದೆ. ಸೊ ನಮ್ಮ ಗರ್ಭಕೋಶನ ಅದು ವೀಕ್ ಮಾಡುತ್ತೆ. ಸೊ ವೀಕ್ ಮಾಡಿಬಿಟ್ಟು ಅದು ನಮಗೆ ಪ್ರಾಬ್ಲಮ್, ನಾನಾ ರೀತಿಯಲ್ಲಿ ಪ್ರಾಬ್ಲಮ್ ಉಂಟಾಗುತ್ತೆ. ಸೊ ಆದ್ದರಿಂದ ಈ ಐಟಮ್ಸ್ ಎಲ್ಲ ತಿನ್ನೋದು ಕಡಿಮೆ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಜೊತೆಯಲ್ಲಿ ಸಾಸಿವೆ. ಈ ಸಾಸಿವೆ ಹಿಂದಿನ ಕಾಲದಲ್ಲಿ ಹೇಳ್ತಾಯಿದ್ರು, ಈ ಸಾಸಿವೆನ ಈ miscarriage ಗರ್ಭಪಾತ ತೆಗ್ಸೋಕ್ಕೆ, ಪಾಪುದು ತೆಗ್ಸೋಕ್ಕೆ ಟ್ಯಾಬ್ಲೆಟ್ಸ್ ಬರುತ್ತಲ್ಲ, ಟ್ಯಾಬ್ಲೆಟ್ಸ್ ಎಲ್ಲ ನಾವು ತಯಾರಿಸ್ತಾ ಇದ್ದಿದ್ದು ಆವಾಗ ಸಾಸಿವೆಯಿಂದ ಅಂತೆ. ಸಾಸಿವೆನ ಉಪಯೋಗಿಸ್ಕೊಂಡು. ಸೊ ಅದರಿಂದ ಸಾಸಿವೆನ ನಾವು ಆದಷ್ಟು ಕಡಿಮೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ಸಾಸಿವೆನೂ ಕಡಿಮೆ ತಿನ್ನೋದು ಬಿಡಿ. ಒಂದು 3 ತಿಂಗಳು ಅಂದರೆ ಫಸ್ಟು 3 ತಿಂಗಳು, ಮೊದಲು 3 ತಿಂಗಳು ನಾವು ಹುಷಾರಾಗಿದ್ದುಬಿಟ್ರೆ ತುಂಬಾ ಒಳ್ಳೆಯದಾಗುತ್ತೆ. ನಮಗೂ ಒಳ್ಳೆಯದು, ನಮ್ಮ ಹೊಟ್ಟೆಲಿರೋ ಪಾಪುಗೂ ಒಳ್ಳೆಯದಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಹಾಲು ತುಂಬ ಒಳ್ಳೆಯದು, ಪ್ರೋಟೀನ್ಸ್ ಇರುತ್ತೆ, ಕ್ಯಾಲ್ಶಿಯಮ್ ಇರುತ್ತೆ, ಬೋನ್ಗೆ ಒಳ್ಳೆ ಸ್ಟ್ರೆಂತ್ ಕೊಡುತ್ತೆ. ಏನಂತಂದರೆ ಚೆನ್ನಾಗಿ ಕುದಿಸ್ಬಿಟ್ಟು ಹಾಲು ಕುಡಿಬೇಕು.
ಹಾಗೆ ನಾರ್ಮಲಾಗಿ ಸ್ವಲ್ಪ ಕುದಿಸ್ಕೊಂಡು ಕುಡಿದ್ರೆ ಬ್ಯಾಕ್ಟೀರಿಯಾ ಇರುತ್ತೆ, ಅದು ನಮ್ಮ ಹೊಟ್ಟೆ ಒಳಗಡೆ ಹೋಗಿ ಹೊಟ್ಟೆದು ಸ್ಟಮಕ್ ಅಪ್ಸೆಟ್ ಮಾಡೋ ಚಾನ್ಸಸ್ ಇದೆ. ಸೊ ಅದಕ್ಕೆ ನಾವೀಗ ಒಬ್ಬರು ಇರೋಲ್ಲ, ಇಬ್ಬರು ಜೀವ ಇರುತ್ತೆ. ಸೊ ನಮ್ಮಲ್ಲಿ ಇನ್ನೊಂದು ಜೀವ ಇರುತ್ತೆ. ಸೊ ಅದ್ರದ್ದು ನಾವು ನೋಡಿಕೊಂಡು ಯಾವುದು ತಿಂದರೆ ಒಳ್ಳೆಯದು, ಎಷ್ಟು ತಿಂದರೆ ಒಳ್ಳೆಯದು ಅಂತ ನೋಡ್ಕೊಂಡು ತಿನ್ನೋದ್ರಿಂದ ತುಂಬಾ ತಾಯಿಗೆ ಮತ್ತು ಮಗುಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನೂ ತೊಂದರೆ ಆಗಲ್ಲ. ಹಾಲನ್ನ ಚೆನ್ನಾಗಿ ಕುದಿಸಿ ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಮತ್ತು ಬಾದಾಮ್, ದ್ರಾಕ್ಷಿ, ಗೋಡಂಬಿ, ಇದು ಹ್ಯಾಪ್ರಿಕಾ ಏನದು ವ್ಯಾಲ್ನಟ್ ಇದೆಲ್ಲ ತಿಂದರೆ ಒಳ್ಳೆಯದು ಅಂತಾರೆ ಡಾಕ್ಟರ್ಸು. ಹೌದು, ಸಜೆಸ್ಟ್ ಮಾಡ್ತಾರೆ, ಹೌದು ತಿನ್ನಬೇಕು. ಬಟ್ ಎಲ್ಲದಕ್ಕೂ ಒಂದು ಲಿಮಿಟ್ ಇರುತ್ತೆ. ಎಷ್ಟು ತಿನ್ನಬೇಕು ಅಷ್ಟು ಮಾತ್ರ, ಒಂದು ಲಿಮಿಟೇಷನ್ಸ್, ಒಂದು ಮೆಷರ್ಮೆಂಟ್ಸ್ ಇದೆ, ಅಷ್ಟೇ ತಿನ್ನಬೇಕು. ಜಾಸ್ತಿನೂ ತಿನ್ನೋಕೆ ಹೋಗ್ಬಾರ್ದು. ಯಾಕಂದರೆ ನಮ್ಮ ಬಾಡಿಯಲ್ಲಿ ಫಸ್ಟೇ ಹಾರ್ಮೋನ್ಸ್ ಚೇಂಜ್ ಆಗ್ತಾ ಇರುತ್ತೆ. ನಾವು ಪ್ರೆಗ್ನೆಂಟ್ ಇರೋದ್ರಿಂದ ಹಾರ್ಮೋನ್ಸು ಚೇಂಜ್ ಆಗಿ ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಇದರಲ್ಲಿ ನಾವು ಜಾಸ್ತಿ ಸ್ವಲ್ಪ ಲಿಮಿಟಲ್ಲಿ ಒಂದು ಮೆಷರ್ಮೆಂಟ್ ತಕ್ಕದಾಗಿ ತಿನ್ನಬೇಕು. ಜಾಸ್ತಿ ಓವರಾಗಿ ತಿಂದ್ಬಿಡ್ತೀವಪ್ಪ, ಮಗು ಬೇಗ ದಪ್ಪ ಆಗಿಬಿಡಲಿ, ಹೊಟ್ಟೆಲೇ ದಪ್ಪ ಆಗಿಬಿಡಲಿ, ಮಗು ಜಾಸ್ತಿ ವೆಯ್ಟ್ ಇರಲಿ, ಹಂಗೆ ಹಿಂಗೆ ತಿಂದರೆ ನಮಗೇನು ತೊಂದರೆ ಆಗುತ್ತೆ, ಪಾಪುಗೂ ತೊಂದರೆ ಆಗುತ್ತೆ. ಯಾವುದೇ ಒಂದು ಅತಿ ಆದರೆ ಅಮೃತನೂ ವಿಷ ಆಗುತ್ತೆ ಅನ್ನೋದೊಂದು ಗಾದೆ ಕೇಳೇ ಇದ್ದೀರಲ್ಲ. ಸೊ ಅದಕ್ಕೆ ಒಂದು ಪ್ರಮಾಣವಾಗಿ, ಒಂದು ಕ್ರಮವಾಗಿ ತಿನ್ನಬೇಕು, ಯಾವುದೇ ಆದರೂ ಅಷ್ಟೇ ತಿಂದರೆ ಒಳ್ಳೆಯದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಜಾಸ್ತಿ ಓಡಾಡೋದು, ನೆಗೆಯೋದು, ಜಂಪ್ ಮಾಡೋದು ಅದೆಲ್ಲ ಮಾಡೋದು ಕಡಿಮೆ. ಒಂದು ಫಸ್ಟು 3 ತಿಂಗಳು ತುಂಬ ಹುಷಾರಾಗಿದ್ದರೆ ಪಾಪುಗೂ ಒಳ್ಳೆಯದು, ತಾಯಿಗೂ ಒಳ್ಳೆಯದು ಅಂತ ಹೇಳ್ಬೋದು. ಯಾಕಂದರೆ ಒಂದು ಜೀವದೊಳಗಡೆ ಇನ್ನೊಂದು ಜೀವ ಕೊಟ್ಟಿರ್ತಾನೆ ಆ ದೇವರು. ನಾವು ಸೂಕ್ಷ್ಮವಾಗಿ ಹುಷಾರಾಗಿ ಕಾಪಾಡ್ಕೋಬೇಕು ಅನ್ನೋದು ತಲೆಯಲ್ಲಿ ನಾವು ಇಟ್ಕೊಂಡು ಹುಷಾರಾಗಿರಬೇಕು. ನಮಗೂ ತೊಂದರೆ ಆಗಬಾರ್ದು, ಪಾಪುಗೂ ತೊಂದರೆ ಆಗಬಾರ್ದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದಾರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ. ಇನ್ಫಾರ್ಮೇಟಿವ್ ವಿಡಿಯೋ ಇದೆ, ಇದು ಎಲ್ಲೂ ಬೋರ್ ಆಗಲ್ಲ ನಿಮಗೆ. ಮತ್ತು ನಿಮಗೇನಾದರೂ ಪ್ರಶ್ನೆ ಇದ್ದರೆ ನೀವು ಕೇಳ್ಬೋದು, ಮತ್ತು ನಿಮಗೇನಾದರೂ ಗೊತ್ತಿದ್ದರೂ ಸಹ ನೀವು ಕಮೆಂಟ್ ಮಾಡಿ ಹೇಳ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. Thank you so much for watching my video and keep supporting me. Thank you.